Hello friends, welcome to cooking zone. ಈ ದಿನ ನಿಮಗೆ ರುಚಿಕರವಾದ kodubalechat ಮಾಡೋದನ್ನ ತೋರಿಸ್ಕೊಡ್ತೀನಿ. ಈ kodubalechat ಚಟಪಟ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ಕುರುಮ್ ಕುರುಮ್ ಅಂತ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ರೆಸಿಪಿಯನ್ನ ಮಾಡೋದನ್ನ ಈ ದಿನ ತೋರಿಸ್ಕೊಡ್ತೀನಿ. ಮೊದಲಿಗೆ kodubaleyನ್ನ ನಾವು ಈ ರೀತಿ ಕೈಯಿಂದ ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಪಿಂಚಿನಷ್ಟು ಅಚ್ಚಕಾರದ ಪುಡಿಯನ್ನ ಹಾಕೊಳ್ಳೋಣ. ಒಂದು ಪಿಂಚಿನಷ್ಟು ಜೀರಿಗೆ ಪುಡಿಯನ್ನ ಹಾಕೊಳ್ಳೋಣ. ಒಂದು ಪಿಂಚಿನಷ್ಟು ಆಮ್ಚೂರ್ ಪೌಡರ್ ಅನ್ನ ಹಾಕೊಳ್ಳೋಣ. ಒಂದು ಪಿಂಚಿನಷ್ಟು ಜಲಜೀರವನ್ನ ಹಾಕೊಳ್ಳೋಣ. ಒಂದು ಪಿಂಚಿನಷ್ಟು ಚಾಟ್ ಮಸಾಲವನ್ನ ಹಾಕೊಳ್ಳೋಣ ಹಾಕೊಳ್ಳೋಣ ಒಂದು ಸ್ಪೂನಷ್ಟು ಮೀಟವನ್ನ ಹಾಕೊಳ್ಳೋಣ. ಮೀಟ ನಿಮ್ಗೆ ಇಷ್ಟ ಇದ್ರೆ ನಿಮ್ಗೆ ಎಷ್ಟು ಬೇಕಾದ್ರೂ ಅಷ್ಟು ಹಾಕೋಬಹುದು. ಈರುಳ್ಳಿ, ಕ್ಯಾರೆಟ್ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇದ್ರ ಮೇಲೆ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಸ್ವಲ್ಪ ನಾರ್ಮಲ್ ಸಾಲ್ಟ್ ಅನ್ನ ಹಾಕೊಳ್ಳೋಣ. ಇದರ ಮೇಲೆ ಮನೆಯಲ್ಲಿ ಏನು ಅವೈಲೇಬಲ್ ಇರುತ್ತೋ ಅದನ್ನ ನೀವು ಹಾಕೋಬಹುದು. ಸೇವ್ ಇದ್ರೆ ಸೇವ್ ಹಾಕೋಬಹುದು, ಮಿಕ್ಸರ್ ಇದ್ರೆ ಮಿಕ್ಸರ್ ಹಾಕೋಬಹುದು, ಬೂಂದಿ ಇದ್ರೆ ಬೂಂದಿ ಕೂಡ ಹಾಕೋಬಹುದು. ಈಗ ರುಚಿಕರವಾದ kodubale chat ರೆಡಿಯಾಗಿದೆ. ಇದನ್ನ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ, ಹಾಗೆ ಟೇಸ್ಟ್ ಕೂಡ ಬಹಳ ಚೆನ್ನಾಗಿರುತ್ತೆ. ಈ ರೆಸಿಪಿಯನ್ನ ನೀವು ಒಮ್ಮೆನಾದ್ರೂ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.